ಎಲ್ಲರಿಗೂ ನಮಸ್ಕಾರ.
ಇಪ್ಪತ್ಮೂರು ವಾರ್ಡ್ ನಮ್ಮ ಸಕಲ ಐಶ್ವರ್ಯ ಅಂತ ಒಂದು ಊರಿದೆ, ಅದ ಹೆಸರು ಕೇಳಕ್ಕೂ ಖುಷಿ ಆಗುತ್ತೆ.
ಈ ದಿನ ಹತ್ತು ಏಳು ಇಪ್ಪತ್ತೈದರಂದು ನಾವು ಸಂಜೆ ನಾಲ್ಕು ಗಂಟೆಗೆ ಒಂದು ಸಭೆ ಕರೆದಿದ್ವಿ.
ಸ್ವಚ್ಛತೆ ಇದ್ರೆ ನಮಗೂ ಖುಷಿ ಅಲ್ವಾ? ಈ ಹೊರಗಡೆ ನಮ್ಮ ಇದಕ್ಕೆ ಬರ್ತಾರೆ, ಬಂದಾಗ ಒಂದು ಖುಷಿ ಅಲ್ವಾ ಸರ್?
ಏನು ವಿಷಯ ಅಂತ ಹೇಳಿದ್ರೆ, ಸಕಲೇಶಪುರ ಪುರಸಭಾ ಮಾಲೀಕತ್ವದ ಬಿ ಎಂ ರಸ್ತೆ ಬಳಿ ಇರುವ ಹೊಸ ಬಸ್ ನಿಲ್ ಹಳೆ ಬಸ್ ನಿಲ್ದಾಣದಲ್ಲಿರುವ ಹದಿನಾರು ವಾಣಿಜ್ಯ ಮಳಿಗೆಗಳು ಮತ್ತು ಆಜಾದ್ ರಸ್ತೆಯಲ್ಲಿರುವ ಇಪ್ಪತ್ತೊಂದು ಕೋಳಿ ಮಾರುಕಟ್ಟೆ ಮಳಿಗೆಗಳು ಆಲ್ರೆಡಿ ಎಲ್ಲದೂ ರೆಡಿಯಾಗಿದ್ದು, ಈಗ ಅದನ್ನು ಮಾರ ಹರಾಜು ಮಾಡಬೇಕು ಅನ್ನೋ ಪ್ರಕ್ರಿಯೆಯಿಂದ ಇವತ್ತು ಅದಕ್ಕೆ ಒಂದು ಮಳಿಗೆ ಮೀಸಲಾತಿಯನ್ನು ನಿಗದಿ ಮಾಡೋಂಥ ಕಾರ್ಯಕ್ರಮ ಇದ್ದಿದ್ದು, ಅದನ್ನು ಚೀಟಿ ಮುಖಾಂತರ
ಅದು ಏನ್ ತಪ್ಪಿದೆ ನಾವು ಕೇಳೋದು? ನಮ್ಗೆ ಎಲ್ಲಾ ತರದ ಒಂದು ಇದಲ್ವಾ ಸರ್? ಈಗ ನಮ್ಮ ಏರಿಯಾ, ನಮ್ಮ ಇದ್ರಲ್ಲಿ, ನಿಮ್ಮ ಏರಿಯಾದಲ್ಲಿ ಇಷ್ಟು ಚೆನ್ನಾಗಿ ಇಟ್ಕೊಂಡಿದ್ದಾರೆ, ಅದು ಖುಷಿ ಅಲ್ವಾ ಸರ್? ಅದನ್ನ ಅದು ಏನ್ ತಪ್ಪಿದೆ ಅದು ನಾನ್ ಕೇಳೋದು. ನಾನ್ ಹೇಳೋದು, ನಾನು ಗ್ರ್ಯಾಂಡ್ ಕೇಳೋ ಮುಂಚೆ ನೀವು ಹೇಳಿದ್ದಕ್ಕೆ ನಾವು ಸ್ವಚ್ಛತೆ ಒಂದು ಇಟ್ಕೊಳ್ಳಿ ಸರ್ ಎಲ್ಲಾ ಕಡೆ, ಅದಷ್ಟೇ ಕೇಳೋದು. ಈ ವಾರ್ಡಲ್ಲಾಗ್ಲಿ ಅವರ ವಾರ್ಡಲ್ಲಾಗ್ಲಿ ಎಲ್ಲ ವಾರ್ಡ್ ಮೆಂಬರ್
ಒಂದ್ ಮಾತು, ಈಗ ಇಷ್ಟು ತಿಂಗಳು ಹೊರಗಡೆ ಇದ್ರಿ.
ಅದನ್ನು ತೆಗೆದು ಎಲ್ಲ ಸದಸ್ಯರ ಮುಂದೆ ಮತ್ತು ಮೀಡಿಯಾದವರ ಮುಂದೆ ಅದನ್ನು ಹರಾಜು ಮಾಡಿ ಅದನ್ನು ಶೇರ್ ಆಗಿದೆ.
ಹೊರಗಡೆ ಸರ್, ನಾನು ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದೆ.
ಅದೇ ಈಗ ನೀವು ಕೌನ್ಸಿಲ್ ಮಾಡಿದ್ದೀರಿ,
ನಂತರ ಅದರಲ್ಲಿ ನಾ ಒಟ್ಟು ಟೋಟಲ್ಲು ಎಸ್ ಸಿ ಅವರಿಗೆ ನಾಲ್ಕು ಬರುತ್ತೆ, ಎಸ್ ಟಿ ಅವರಿಗೆ
ಎಷ್ಟು ದಿವಸ ಇದೆ, ಎಷ್ಟು ತಿಂಗಳು
ಎರಡು ತಿಂಗಳು.
ಎರಡು ಬರುತ್ತೆ, ಹ್ಯಾಂಡಿಕ್ಯಾಪ್ ಅವರಿಗೆ ಒಂದು ಬರುತ್ತೆ.
ಆಯ್ತು.
ಒಟ್ಟು ಟೋಟಲು ಮೂವತ್ತೇಳು ಮಳಿಗೆಗಳಲ್ಲಿ.
ನಮ್ಮಲ್ಲಿ ಸ್ಟಾಫ್ ಎಷ್ಟಿದ್ದಾರೆ? ಕಾಮನ್ ಮಾತಾಡ್ತಾರೆ, ಹೇಗೆ ನೀವು ನೋಡ್ತಾ ಇದ್ದಾರೆ ಸ್ಟಾಫ್ ಎಷ್ಟು?
ಹಾಗಾಗಿ ಅದರಲ್ಲಿ ಒಂದು ಎಸ್ ಸಿ ಅವರಿಗೆ ಫ್ಲ್ಯಾಟ್ ನಂಬರ್ ಹದಿನೆಂಟು ಕೋಳಿ ಅಂಗಡಿಯಲ್ಲಿ ಒಂದು ಮಳಿಗೆ, ಫ್ಲ್ಯಾಟ್ ನಂಬರ್ ಐದು ಕೋಳಿ ಅಂಗಡಿಯಲ್ಲಿ ಒಂದು ಮಳಿಗೆ, ಮತ್ತು ಎಸ್ ಟಿ
ಇಪ್ಪತ್ಮೂರು ವಾರ್ಡ್. ಅಲ್ಲ,
ಬರೀ ಹೇಳ್ತಾ ಇರೋದು.
ಅವರಿಗೆ ಇಪ್ಪತ್ತು ನಮ್ ಇಪ್ಪತ್ತನೇ ಮಳಿಗೆದು ಎಸ್ ಟಿ ಅವರಿಗಾಗಿದೆ.
ಜನ ಎಷ್ಟು ಜನ ವಾರ್ಡಿಗೆ ಎಷ್ಟು ಜನ ಕಳಿಸ್ಬೋದು, ಹೆಂಗ್ ಮಾಡ್ಬೋದು?
ನಂತರ ಹ್ಯಾಂಡಿಕ್ಯಾಪ್ ಅವರಿಗೆ ಹದಿಮೂರನೇ ಮಳಿಗೆದಾಗಿದೆ. ಓಲ್ಡ್ ಬಸ್ ಸ್ಟ್ಯಾಂಡಲ್ಲಿ ಎಸ್ ಸಿ ಅವರಿಗೆ ಆರನೇ ಆರನೇ ನಂಬರ್ದೊಂದು ಮಳಿಗೆ ಆಗಿದೆ.
ಜನ ಎಷ್ಟು ಜನ ಇರ್ಬೋದು? ಪರ್ಮನೆಂಟ್ ಇರೋರು ಎಷ್ಟು ಜನ ಇರ್ಬೋದು?
ಎಸ್ ಟಿ ಅವರಿಗೆ ಐದು ಹದಿನೈದನೇ ನಂಬರ್ದೊಂದು ಮಳಿಗೆ ಆಗಿದೆ.
ಅಲ್ಲ, ಸಿಬ್ಬಂದಿರು ನಮಗೆ ಕೊರತೆ ಇದೆ.
ಎಸ್ ಸಿ ಅವರಿಗೆ ಹದಿನೈದನೇ ನಂಬರ್ ಮಳಿಗೆ ಆಗಿದೆ ಮತ್ತು ಎಸ್ ಟಿ ಅವರಿಗೆ ಒಂಬತ್ತನೇ ಮಳಿಗೆದು ನಂಬರು ಎಲ್ಲರಿಗೂ ಹರಾಜು ಇದು ಅದಕ್ಕೆ ಮೀಸಲಾತಿ ನಿಗದಿ ನಿಗದಿಯಾಗಿದೆ.
ನಾನು ನಾಳೆ ಇವತ್ತು ನನ್ನ ನನ್ನ ನಿಮಿಷ ನಾವು ಬರ್ತಾ ಇದ್ದೀವಿ, ನಮ್ಮ ಇನ್ನೊಬ್ಬ ಇನ್ನೊಬ್ಬ ಇಪ್ಪತ್ತು ಸ್ಟಾಫ್ ತಗೊಳಕ್ಕೆ ಪ್ರಯತ್ನ ಅದೇ
ಹಾಗಾಗಿ ಅದರದ್ದು ಈಗ ಪ್ರೊಸೀಡಿಂಗ್ಸು ಶುರು ಮಾಡಬೇಕು. ಅದನ್ನು ಟೆಂಡರ್ ಪ್ರಕ್ರಿಯೆ ಮೂಲಕ ಹರಾಜು ಮಾಡಲಿಕ್ಕೆ ಪ್ರೊಸೆಸ್ ನಡೀತಾ ಇದೆ.
ಈಗ ಇಲ್ದೇ ಇರೋದು ಯಾವುದೇ ತರ ನಮ್ಮಲ್ಲಿ ನಮ್ಮಲ್ಲಿ ಅಮೌಂಟ್ ಇಲ್ಲ ತಗೊಳಕ್ ಹೋಗಿ ಒಂದು ತಿಂಗಳಿಗೆ ಸಂಬಳ ಎಷ್ಟು ಬರ್ತದೆ?
ಅದನ್ನು ನೆಕ್ಸ್ಟ್ ದಿನಗಳಲ್ಲಿ, ಮುಂದಿನ ದಿನಗಳಲ್ಲಿ ಪ್ರೊಸೆಸ್ ನಡೆಯುತ್ತೆ. ಸೊ ಇಷ್ಟೆಲ್ಲ ಮಾಹಿತಿ ನೀಡೋದಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕೆ ವಂದಿಸ್ತಾ ಇದ್ದೀನಿ.
ನಮ್ಮಲ್ಲಾದ್ರೂ ಬಂದಿಲ್ಲ.